Hello guys, welcome to our channel Soniya Maale. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸಿಂಹ ಮತ್ತು ಗುಲಾಮ ಕನ್ನಡದಲ್ಲಿ ನೀತಿ ಕತೆ. ಇದೇ ಥರ ನೀವು ನೀತಿ ಕತೆಗಳನ್ನು ಹೆಚ್ಚಾಗಿ ನೋಡಲು ಇಷ್ಟಪಡುತ್ತಿದ್ದರೆ ಈ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಂಹ ಮತ್ತು ಗುಲಾಮ. ರೋಮ್ ದೇಶದ ರಾಜನ ಬಳಿ ಆಂಡ್ರೋಕ್ಲೀನಸ್ ಎಂಬ ಹೆಸರಿನ ಗುಲಾಮನಿದ್ದನು. ಅವನು ರಾಜನ ಬಳಿ ಗುಲಾಮಗಿರಿಯಿಂದ ತಪ್ಪಿಸಿಕೊಳ್ಳಲು ಒಂದು ದಿನ ಯಾರಿಗೂ ಗೊತ್ತಾಗದಂತೆ ಕಾಡಿಗೆ ಓಡಿಹೋದನು. ಗುಲಾಮನು ಕಾಡಿನಲ್ಲಿ ಓಡಿ ಹೋಗುತ್ತಿರುವಾಗ ದಾರಿಯಲ್ಲಿ ಒಂದು ಸಿಂಹ ಮಲಗಿತ್ತು. ಅದರ ಕಾಲಿಗೆ ಮುಳ್ಳು ಚುಚ್ಚಿಕೊಂಡಿತು. ಅದು ನೋವಿನಿಂದ ನರಳುತ್ತಿತ್ತು. ಅದರ ನೋವನ್ನು ಕಂಡು ಗುಲಾಮನು ಕನಿಕರದಿಂದ ಸಿಂಹದ ಕಾಲಿಗೆ ಚುಚ್ಚಿದ ಮುಳ್ಳನ್ನು ತೆಗೆದುಹಾಕಿದನು. ಸಿಂಹವು ತನಗೆ ಉಪಕಾರ ಮಾಡಿದ ಆಂಡ್ರೋಕ್ಲೀನಸ್ಗೆ ವಂದನೆ ತಿಳಿಸಿ ತನ್ನ ದಾರಿ ಹಿಡಿದಿತು. ತಪ್ಪಿಸಿಕೊಂಡಿದ್ದ ಗುಲಾಮನನ್ನು ಹುಡುಕುತ್ತಾ ರೋಮ್ ದೇಶದ ಸೈನಿಕರು ಬಂದರು. ತಮ್ಮ ಕೈಗೆ ಸಿಕ್ಕ ಗುಲಾಮನನ್ನು ಬಂಧಿಸಿ ರಾಜನ ಮುಂದೆ ನಿಲ್ಲಿಸಿದರು. ರಾಜನು ಕೋಪದಿಂದ ಗುಲಾಮಗಿರಿಯಿಂದ ತಪ್ಪಿಸಿಕೊಂಡು ಓಡಿಹೋದ ಗುಲಾಮನನ್ನು ಹಸಿದ ಸಿಂಹದ ಬಾಯಿಗೆ ಆಹಾರವಾಗಿ ಕೊಡಿ ಎಂದು ಆಜ್ಞೆ ಮಾಡಿದನು. ಸೈನಿಕರು ರಾಜನ ಆಜ್ಞೆಯಂತೆ ಗುಲಾಮನನ್ನು ಸಿಂಹದ ಬೋನಿಗೆ ತಳ್ಳಿದರು. ಅದರಲ್ಲಿ ಇದ್ದ ಸಿಂಹ ಹಿಂದೆ ಗುಲಾಮನ ಸಹಾಯ ಮಾಡಿದ ಸಿಂಹವಾಗಿತ್ತು. ಗುಲಾಮನನ್ನು ಮಾಡಿದ ಸಹಾಯ ನೆನಪಿಸಿಕೊಂಡು ಅವನನ್ನು ತಿನ್ನದೆ ಕಾಲನ್ನು ನೆಕ್ಕತೊಡಗಿತು. ಈ ವಿಷಯವನ್ನು ಕೇಳಿ ರಾಜನಿಗೆ ಆಶ್ಚರ್ಯವಾಯಿತು. ಗುಲಾಮನನ್ನು ತನ್ನ ಗುಲಾಮಗಿರಿಯಿಂದ ಬಿಡುಗಡೆ ಮಾಡಿದನು. ನೀತಿ: ಯಾರಾದರೂ ಮಾಡಿದ ಉಪಕಾರವನ್ನು ನಾವು ಮರೆಯಬಾರದು.